ಅವ್ವ, ಎಂತ ಚೆನ್ನಾಗಿದ್ದಿಲ್ಲಕ್ಕ ಹೀರೋಯಿನ್ ಇದ್ದಂಗ. ಯಾರಕ್ಕ ಹೀಗೆ ಮಾಡಿದ್ದು?
ಅಯ್ಯೋ ಸಂಗೀತ, ಇದನ್ನ ಯಾರ ಮುಂದೆ ಹೇಳಬೇಕು, ಯಾರ ಮುಂದೆ ಬಿಡಬೇಕು ಅಂತ ನನಗಂತೂ ಒಂದು ಗೊತ್ತಾಗ್ತಾ ಇಲ್ಲ. ನೀನು ಹೇಳಿದ್ದು ನಿಜ ಸಂಗೀತ, ಅವನು ಸರಿ ಇಲ್ಲ ಸಂಗೀತ. ಅವನು ರಾಜುನೇ ಅಲ್ಲ ಸಂಗೀತ, ಅವನು ಯಾರೋ ಪಾಂಡುರಂಗ ಅಂತೆ. ಅವನು ನಮ್ಮದು ಜೀವನದಲ್ಲಿ ಬಂದ್ಬಿಟ್ಟಿದ್ದಾನೆ. ರಾಜುನ ಕಿಡ್ನಾಪ್ ಮಾಡಿ ಅವನೆಲ್ಲ ಬಚ್ಚಿಟ್ಟಿದ್ದಾನಂತೆ. ನಿನ್ ಕಂಡಿದ್ದು ಆ ಪಾಂಡುರಂಗನೇ. ನಾನು ಏನೋ ಮಾಡಿ ಎಷ್ಟೋ ಕಷ್ಟಪಟ್ಟು ಮಧುನ ಇಲ್ಲಿ ಕರ್ಕೊಂಬಂದು ಇಟ್ಕೊಂಡಿದ್ದೆ. ಇಲ್ಲಿ ರಾಜು ಅಂತ ಹೇಳಿ ಅನ್ಕೊಂಡು ಮತ್ತೆ ಇಲ್ಲೇ ಬಂದೆ ಅವನು ಸೇರ್ಕೊಂಡ. ಇಲ್ಲೇ ಬಂದು ಸೇರ್ಕೊಂಡು ಇವಾಗ ಮಧುನ ಮಾರೋದಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದಾನೆ. ಅವನು ನನ್ನ ಮೇಲೆ ಕೂಡ ಕಣ್ಣು ಹಾಕಿದ್ದು, ಈ ರೀತಿ ಎಲ್ಲ ಮಾಡಿದ್ದು ಅವನೇನೆ. ನನ್ನನ್ನು ಕೆಟ್ಟದಾಗಿ ಮುಟ್ಟೋದು ಬಂದ. ನಾನು ಅವನ ಬೈದಿದ್ದಕ್ಕೆ ನನಗೆ ವಾಪಸ್ ತಿರುಗಿ ಬಿದ್ದು ನನ್ನನ್ನೇ ತಪ್ಪು ಬಿಟ್ಟ. ನಿನ್ನೂ ಬಿಡಲ್ಲ, ನಿನ್ನ ಮಗುನೂ ಬಿಡಲ್ಲ ಅಂತ ಹೇಳಿ ನನ್ನ ಈ ರೀತಿ ತಪ್ಪು ಬಿಟ್ಟ. ನನ್ನ ಮಗುಗೇನೂ ಆಗದ ರೀತಿ ನಾನು ಕಾಪಾಡ್ಕೊಂಡೆ. ಆದರೆ ಕಣ್ಣಿಗೆ ಗೇಟ್ ಆಗಿರೋದಕ್ಕೆ ಎಲ್ಲರಿಗೂ ಗೊತ್ತಾಯ್ತು. ಏನಾಯಿತು ಅಂತ ಕೇಳಿದ್ರೆ ಜಾರಿ ಕೆಳಗೆ ಬಿದ್ದೆ ಅಂತ ಹೇಳಿದೆ. ಆದರೆ ಆ ಪಾಂಡುರಂಗ ಮೊದಲು ಕರ್ಕೊಂಡೇ ಹೋದ. ನನ್ನ ಕೈಯಲ್ಲಿ ಏನು ಮಾಡೋಕ್ಕಾಗಲಿಲ್ಲ. ಮಧು ಹೇಗೆ ತಡಿಬೇಕು ಅಂತ ಗೊತ್ತಾಗಲಿಲ್ಲ. ಮಧುನ ಎಷ್ಟು ಕೇಳಿದೆ ಸಂಗೀತ, ಆದರೂ ಮಧು ಕೇಳೇ ಇಲ್ಲ. ನನ್ನ ಗಂಡನ ಬಿಟ್ಟು ನಾನು ಇರಲ್ಲ ಅಂತ ಹೇಳಿ ಅವಳನ್ನ ತಲೆ ಕೆಡಿಸಿ ಕರ್ಕೊಂಡೇ ಹೋಗ್ಬಿಟ್ಟ. ಏನು ಮಾಡಬೇಕು ಸಂಗೀತ? ನೀನೇ ಏನಾದರೂ ನಂಗೆ ದಾರಿ ತೋರಿಸು ಸಂಗೀತ. ಅವಳನ್ನ ನಾವು ಹೇಗಾದರೂ ಕಾಪಾಡಲೇಬೇಕು ಪ್ಲೀಸ್. ಇದಕ್ಕೆ ನೀನೇ ಏನಾದರೂ ಹೆಲ್ಪ್ ಮಾಡಬೇಕು. ಆ ದೇವರು ಅದಕ್ಕಾಗಿ ನಿನ್ನನ್ನು ಕಳಿಸಿದ್ದಾನೆ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಏನಾದರೂ ಹೆಲ್ಪ್ ಮಾಡು ಸಂಗೀತ, ನಿನ್ನ ಕೈ ಮುಗಿತೀನಿ. ಯಾಕಂದರೆ ಮನೇಲಿ ಯಾರಿಗೂ ಹೇಳ್ದಿರೋಂಥ ಪರಿಸ್ಥಿತಿ ಆಗಿದೆ. ಮಾವನಿಗೆ ಬರೀ ಅವಳಗೆ ಹಾಗಾಗಿದೆ ಅಂತ ಹೇಳಿದಕ್ಕೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು. ಅತ್ತೆ ನೋಡಿದ್ರೆ BP ಜಾಸ್ತಿ ಆಗಿ ತಲೆ ತಿರುಗಿ ಬಿದ್ದುಬಿಟ್ರು. ಇವಾಗ ನೋಡಿದ್ರೆ ನನಗೆ ಈ ರೀತಿ ಆಗಿದೆ. ಈ ರೀತಿ ಮಾಡಿ ನನ್ನನ್ನು ಎಲ್ಲೂ ಹೊರಗಡೆ ಅವ್ರು ಕಳಿಸ್ತಿರೋ ಹಾಗೆ ಮಾಡಿ ಹೋಗ್ಬಿಟ್ಟಿದ್ದಾನೆ. ನನಗಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸಂಗೀತ. ನೀನೇ ಏನಾದರೂ ಮಾಡಬೇಕು ಸಂಗೀತ, ನಿನ್ನಿಂದ ತಾನೇ ಅದು ಎಲ್ಲ ನನಗೆ ಸಹಾಯ ಆಗೋದು. ಪ್ಲೀಸ್ ಸಂಗೀತ, ನಿನ್ನ ಕೈ ಮುಗಿತೀನಿ, ಹೇಗಾದರೂ ಮಾಡಿ ನಮ್ಮ ಮಧುನ್ ಜೀವನ ಸರಿ ಮಾಡು ಸಂಗೀತ.
ಹಾ, ಇಷ್ಟೆಲ್ಲ ಆಯ್ತಾ ಅಕ್ಕ? ಇಷ್ಟೆಲ್ಲ ಆದ್ರೂ ನನಗೆ ಯಾವಾಗ ಒಂದು ಮಾತು ಹೇಳೇ ಇಲ್ಲ. ಅವಾಗ ಅವ್ರು ಬಂದಾಗ ನೀವು ಕರೆದಿದ್ರೆ ಮಧುಗ್ ನಾನಾದ್ರೂ ತಿಳಿಸಿ ಹೇಳ್ತಾ ಇದ್ದೆ. ಆದ್ರೂ ಇವಾಗ ಏನ್ ಮಾಡ್ಬೇಕು ಅಕ್ಕ? ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ. ಹೇಗಕ್ಕ ನಾನು ಹೇಗಕ್ಕ ನಿಮ್ಗೆ ಸಹಾಯ ಮಾಡೋದು? ನನಗೂ ಗೊತ್ತಾಗ್ತಾ ಇಲ್ಲ. ಏನ್ ಮಾಡ್ಬೇಕು, ಏನ್ ಮಾಡ್ಲಿ ಅಂತ ಗೊತ್ತಾಗ್ತಾ ಇಲ್ಲ ಅಕ್ಕ. ಅದು ನಿಮಗ್ ಸಹಾಯ ಮಾಡೋದು ನನಗೂ ಮಧುನ್ ಜೀವನ ಸೇವ್ ಮಾಡ್ಬೇಕಂತ ಆಸೆ ಇದೆ ಅಕ್ಕ. ಆದ್ರೆ ಮಧು ಯಾಕಕ್ಕ ಅಂತವ್ರ ಕೈಯಲ್ಲಿ ಹೋಗಿ ಸಿಕ್ಕಾಕೊಂಡ್ಬಿಟ್ಲು? ಪಾಪ ಅಕ್ಕ ಮಧು ಎಷ್ಟೆಲ್ಲ ಆಸೆ ಕನ್ಸುಗಳನ್ನ ಇಟ್ಕೊಂಡ್ಬಿಟ್ಟಿದ್ಲು, ಎಲ್ಲ ಅವ್ನು ಹಾಳು ಮಾಡ್ತಾ ಇದ್ದಾನೆ ಅಕ್ಕ. ನಾವು ರಾಜನ್ ಹೇಗಾದ್ರೂ ಹುಡುಕ್ಬೇಕಕ್ಕ. ರಾಜನ್ ಹುಡುಕಿದ್ರೆ ಅವಳು ಯಾರ ಜೊತೆ ಹೋಗಿದ ಅಂತ ನಮ್ಗೆ ಗೊತ್ತಾಗುತ್ತೆ. ರಾಜನ್ ಹೇಗಕ್ಕ ಹುಡ್ಕೋದು?
ಹೌದಲ್ವಾ? ರಾಜುನೇ ಹುಡುಕಿದ್ರೆ ನಮಗೆ ಅವಳನ್ನ ಹೇಗೆ ಕಾಪಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಮನೇಲಿ ಕೂಡ ಹೇಳೋಕ್ಕೂ ನಮಗೆ ಧೈರ್ಯ ಬರುತ್ತೆ, ತರುಣ್ ಅವ್ರಿಗೆ ಹೇಳೋದಕ್ಕೂ ನಮಗೆ ಧೈರ್ಯ ಬರುತ್ತೆ. ಅದಕ್ಕಾಗಿ ನಾವು ರಾಜನ ಹುಡುಕ್ಲೇಬೇಕು. ರಾಜನ ನಾವು ಅಲ್ಲೇ ಹೋಗಿ, ಅಲ್ಲಿ ಹಳ್ಳೀಲಿ ಅಲ್ಲಿ ಹೋಗಿ ಅಲ್ಲೆಲ್ಲೋ ಒಂದು ರೂಮಲ್ಲಿ ಅವರು ಕೂಡ ಹಾಕಿರ್ಬೋದು, ಅಲ್ಲೇ ಹೋಗಿ ನಾವು ಹುಡ್ಕನ್ವಾ. ಬೇರೆ ಊರಲ್ಲಿ ಎಲ್ಲೂ ಇದ್ದಂಗಿಲ್ಲ. ಯಾಕಂದರೆ ಆ ಹಳ್ಳಿಲಿ ಸುತ್ತಮುತ್ತ ಆ ಕಡೆ ಒಂದೆರಡು ಮನೆ ಇದೆ, ನಾವು ಅಲ್ಲೇ ಹೋಗಿ ನೋಡಬೇಕು ಸಂಗೀತ. ಯಾಕಂದರೆ ಅಲ್ಲೂ ಇದ್ರೂ ಇರ್ಬೋದು. ಅವು ನೋಡಿದ್ರೆ ಆ ಮನೆ ಬಿದ್ದಂತ ಮನೆ ಬಿದ್ದಿದೆ ಅಂತ ಅವ್ರು ಹೇಳ್ತಾರೆ. ಆದರೆ ನಾವು ಅದನ್ನ ನಂಬದೆ ನಾವು ಅಲ್ಲಿ ಹೋಗಿ ನೋಡೋಣವಾ. ನಮ್ಮ ಅತ್ತೆಗೆ ನಾನು ಏನಾದರೂ ಹೇಳಿ ಬರ್ತೀನಿ. ನಿನ್ನ ಜೊತೆ ಬರ್ತೀಯಾ? ನನಗೆ ಸಹಾಯ ಮಾಡ್ತೀಯಾ ಸಂಗೀತ?
ಅಯ್ಯೋ ಅಕ್ಕ, ನಿಮಗೆ ಸಹಾಯ ಮಾಡದೆ ಇರ್ತೀನ? ಸಹಾಯ ಮಾಡ್ತೀನಕ್ಕ. ಬನ್ನಿ ಅಕ್ಕ, ಇವಾಗಲೇ ಹೋಗೋಣ. ನಾನು ಅಮ್ಮಂಗೆ ಏನಾದರೂ ಒಂದು ಹೇಳಿ ಬರ್ತೀನಿ, ನೀವು ಅಂಟಿಗೆ ಹೇಳಿ ಬನ್ನಿ, ಹೋಗೋಣ ಅಕ್ಕ.
ಸರಿನಾ ಅಕ್ಕ, ನಾನು ಹೋಗಿ ಅಮ್ಮಂಗೆ ಹೇಳಿದಾಗನೇ ಬಂದ್ಬಿಡ್ತೀನಿ ಅಕ್ಕ.
ಸರಿ ಮಧು, ನೀನು ಕೊಟ್ಟ ಐಡಿಯಾ ನನಗೆ ತುಂಬಾ ಇಷ್ಟ ಆಯಿತು. ಸರಿ, ಹಾಗೆ ಮಾಡೋಣ. ನಾನು ಮುಖ ಎಲ್ಲ ತೊಳ್ಕೊಂಡು ಕಣ್ಣಿದು ಎಲ್ಲ ಮಾಯ ಆಗುತ್ತೆ ಅನಿಸುತ್ತೆ. ಒಂದು ಕ್ರೀಮ್ ಐತಿ, ಅದನ್ನು ಸ್ವಲ್ಪ ಒಂದೆರಡು ಹನಿ ಬಿಟ್ಕೊಂಡು ಬರ್ತೀನಿ. ಅದು ಹೋದರೆ ಸಾಕು ಅಷ್ಟೇ. ಹೇಗಾದರೂ ಮಾಡಿ ನಾವು ಇವತ್ತು ರಾಜನ್ ಹುಡುಕ್ಲೇಬೇಕು ಮಧು. ಲೇಟ್ ಆದರೂ ಪರವಾಗಿಲ್ಲ, ನಾವು ರಾಜನ್ ಹುಡುಕಿ ಹುಡುಕಿ ಕರ್ಕೊಂಬರೋಣ, ಸರಿನಾ?
ಸರಿ ಅಕ್ಕ, ಹಾಗೆ ಮಾಡೋಣ.
ಮಧುನ ಇವತ್ತು ಇಲ್ಲ ನಾಳೆ ಸಾಯಂಕಾಲ ಅವನು ಮಾರಬೇಕು ಅಂತ ಅನ್ಕೊಂಡಿದ್ದಾನೆ. ನಾವು ಅಷ್ಟರಲ್ಲಿ ರಾಜನ ಹುಡ್ಕೊಂಡ್ಬಂದು ಇವ್ರ ಮುಂದೆ ನಿಲ್ಲಿಸಿ ಅವನ ರಾಜನ ಕರ್ಕೊಂಡು ಹೋಗಲೇಬೇಕು. ಸಂಗೀತ, ಮಧುನ ಹೇಗಾದರೂ ಕಾಪಾಡಲೇಬೇಕು. ನೀನು ಇದಕ್ಕೆ ನನಗೆ ಸಹಾಯ ಮಾಡಲೇಬೇಕು ಸಂಗೀತ. ನಿನ್ನನ್ನೇ ನಂಬಿದ್ದೀನಿ, ನನ್ನ ಕೈ ಬಿಡಬೇಡ ಸಂಗೀತ.
ಅಯ್ಯೋ ಅಕ್ಕ, ನೀವು ಯಾಕಕ್ಕ ಇಷ್ಟು ಹೇಳ್ಕೊತಾ ಇದ್ರ? ಮೀನಾ ಅಕ್ಕ, ಮಧು ನನ್ನ ಫ್ರೆಂಡು, ನನ್ನ ಕ್ಲೋಸ್ ಫ್ರೆಂಡು. ಅವಳಂಥ ಫ್ರೆಂಡು ನನಗೆಲ್ಲ ಸಿಗಲ್ಲ. ನನಗೆ ಅಷ್ಟು ಸಹಾಯ ಮಾಡಿದಾಳೆ. ನನ್ನ ಸ್ಟಡೀಸ್ಗೂ ಕೂಡ ಆ ದುಡ್ಡನ್ನ ಎಷ್ಟಕ್ಕೊಂದು ಕೊಟ್ಟಿದ್ದಾಳೆ. ಆದರೆ ಅದ್ರ ಬಗ್ಗೆ ಅವಳು ಯಾವತ್ತೂ ಮಾತಾಡಿಲ್ಲ. ಅಂತ ಫ್ರೆಂಡು ನನಗಳು. ಇವಾಗ ಅವಳು ಕಷ್ಟದಲ್ಲಿದ್ದಾಳೆ ಅಂದರೆ ಅವಳಿಗೆ ನಾನು ಸಹಾಯ ಮಾಡೇ ಮಾಡ್ತೀನಿ ಅಕ್ಕ. ನೀನೇನು ತೊಂದರೆ ಮಾಡ್ಕೋಬೇಡ ಅಕ್ಕ, ನಿನ್ನ ಜೊತೆ ನಾನು ಇರ್ತೀನಿ. ಬೇಕಿದ್ರೆ ನನ್ನ ಫ್ರೆಂಡ್ ಇದ್ದಾನೆ, ಅವನ್ನ ಬೇಕಿದ್ರೆ ಕರೆಸ್ತೀನಿ. ನಾನು, ನೀವು, ಅವರು ಕೂಡ ಹೋಗಿ ಬರೋಣ ಅಕ್ಕ. ನನಗೂ ಇಬ್ಬರಿಗೆ ಅಂದ್ರೆ ಭಯ ಆಗುತ್ತೆ, ಹೆಣ್ಮಕ್ಳು ಹೆಣ್ಮಕ್ಳು. ಅವನ್ನ ಕರೆಸ್ತೀನಿ, ಅವನ ಜೊತೆಗಿದ್ರೆ ನಮಗೂ ಕೂಡ ಹೆಲ್ಪ್ ಆಗುತ್ತಲ್ವಾ ಅಕ್ಕ?
ಸರಿ ಸಂಗೀತ, ಅಷ್ಟೇ ಮಾಡು. ನಾನು ಹೋಗಿ ಅತ್ತೆಗೆ ಏನಾದರೂ ಹೇಳಿ ವಾಕಿಂಗ್ ಹೋಗ್ತೀನಿ ಅಂತ ಹೇಳಿ ಬರ್ತೀನಿ. ಹೋಗಿ ಬರೋಣ ಅಂತ.
ಸರಿ ಅಕ್ಕ, ಅಷ್ಟೇ ಮಾಡೋಣ. ಯೋ ಮೀನಾ, ಇನ್ನೂ ಇಲ್ಲೇ ನಿಂತು ಏನು ಮಾಡ್ತೀವ? ಸಂಗೀತ, ಈಗ ಬಂದೆ, ಬಾ ಒಳಗ. ಇಲ್ಲೇ ನಿಂತಿಯಲ್ಲ, ಯಾಕೆ ಮಕ ಹಿಂಗೆ ಮಾಡ್ಕೊಂಡು ನಿಂತಿದಿ? ಬಾ ಒಳಗ, ಚಾ ಕುಡಿದು ಬರಂತೆ ಬಾ. ಇಲ್ಲ ಆಂಟಿ, ಚಾ ಆಯ್ತು. ಹೇಗಿದ್ರ ಆಂಟಿ, ಚೆನ್ನಾಗಿದ್ರಾ? ಅಲ್ಲ ಆಂಟಿ, ಮಧು ಬಂದಿದ್ದು ನನಗೆ ಒಂದು ವಿಷಯನೂ ಹೇಳೇ ಇಲ್ಲ ನೀವು. ಯಾಕಂಟಿ ಈ ರೀತಿ ಮಾಡಿದ್ರಿ? ನಾನು ಅವಳ ಜೊತೆ ಮಾತಾಡ್ತೀನಿ ಅಲ್ವಾ? ಇವತ್ತು ಅವಳು ಊರಿಗೆ ಹೋದ್ಲಂತೆ, ನನಗೆ ನೀವು ಯಾಕೆ ಹೇಳಿಲ್ಲ? ನನಗೆ ತುಂಬಾ ಬೇಜಾರಾಯ್ತು ಆಂಟಿ. ಅಕ್ಕ, ವಾಕಿಂಗ್ ಹೋಗಿ ಬರೋಣ? ತುಂಬಾ ದಿನ ಆಯ್ತು, ನನಗೂ ವಾಕಿಂಗ್ ಮಾಡಬೇಕು ಅಂತ ಅನ್ಸ್ತದೆ. ನೀವು ಹೇಗೆ ಪ್ರೆಗ್ನೆಂಟ್ ಅಲ್ವಾ? ಬನ್ನಿ ಅಕ್ಕ, ವಾಕಿಂಗ್ ಮಾಡಿದ್ರೆ ಮಗು ಚೆನ್ನಾಗಿರುತ್ತಂತೆ. ನಾನು ಇವಾಗ ಅದೇ ಸ್ಟಡಿ ಮಾಡ್ತಾ ಇರೋದಲ್ವಾ, ನಿಮ್ಮನ್ನ ನಾನು ಕೇರ್ಫುಲ್ ಆಗಿ ಕರ್ಕೊಂಡು ಹೋಗಿ ಬರ್ತೀನಿ. ಬನ್ನಿ ಅಕ್ಕ, ವಾಕಿಂಗ್ ಮಾಡಿದ್ರೆ ಮಗು ತುಂಬಾನೇ ಚೆನ್ನಾಗಿರುತ್ತೆ, ಆಮೇಲೆ ನಾರ್ಮಲ್ ಡೆಲಿವರಿ ಆಗುತ್ತೆ. ಹಾಗಾಗಿ ಇವಾಗಿಂದಾನೇ ಪ್ರಾಕ್ಟೀಸ್ ಮಾಡಬೇಕು ಅಕ್ಕ. ನಾನು ಮನೆಗೆ ಹೋಗಿ ಮಮ್ಮಿ ಹೇಳಿ ಬರ್ತೀನಿ. ನೀನು ಅಷ್ಟೊತ್ತಿಗೆ ರೆಡಿಯಾಗಿ ಬಾ ಅಕ್ಕ, ಹೋಗಿ ಬರೋಣ. ವಾಕಿಂಗಾ? ನಾನು ಬರ್ತೇನೆ ನಡ್ರಿ ಹಂಗಾರೆ. ನಾ ನಿಮ್ಮ ಮಾವನ್ ಕರ್ಕೊಂಡ್ ಬರ್ತಾನು, ಹೋದ್ರಾತಂತ. ನನಗೂ ಮನ್ಯಾಗ ಕುಂತು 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 ಸಾಕಾಗೈತಿ. ನಡಿ ಮೀನಾ, ನಾವು ಬರ್ತಾನ, ಹೋದ್ರಾಯ್ತು. ಅಯ್ಯೋ ಆಂಟಿ, ಆ ಅಂಕಲ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಮೊನ್ನೆ, ಅದು ಫಸ್ಟ್ ಸ್ಟೇಜು. ನೀವು ಈ ರೀತಿ ಅವ್ರನ್ನೆಲ್ಲ ಕರ್ಕೊಂಡು ದೂರ ದೂರ ಎಲ್ಲ ಅಡ್ಡಾಡಬಾರ್ದು. ಇಲ್ಲೇ ಮನೇಲಿ ನೀವು ಅವ್ರನ್ನ ವಾಕಿಂಗ್ ಮಾಡಿಸ್ಬೇಕು ಆಂಟಿ. ಯಾಕಂದ್ರೆ ದೂರ ದೂರ ಅಡ್ಡಾಡಿದ್ರೆ ಅವ್ರಿಗೆ ಮತ್ತೆ ಕಾಲ್ ಪೇನ್ ಆಗುತ್ತೆ, ಆಯಾಸ ಆಗುತ್ತೆ. ಈ ರೀತಿ ಎಲ್ಲ ಆಗಬಾರ್ದು ಆಂಟಿ ಅವರಿಗೆ. ಹಾಗಾಗಿ ನೀವು ಮನೇಲಿ ಅವ್ರನ್ನ ಇಲ್ಲಿ ಸ್ವಲ್ಪ ಹೊತ್ತು ಹೊರಗಡೆ ಇಷ್ಟೊಂದು ಪ್ಲೇಸ್ ಇದೆಯಲ್ಲ ಆಂಟಿ, ಇಲ್ಲೇ ವಾಕಿಂಗ್ ಮಾಡಿಸಿ. ನಾನು ಅಕ್ಕ ಅಲ್ಲಿ ರೋಡಲ್ಲಿ ನಮ್ಮ ಫ್ರೆಂಡ್ ಮನೆವರೆಗೂ ವಾಕಿಂಗ್ ಹೋಗಿ ಬರ್ತೀವಿ. ಅವಳು ಬರ್ತೀನಿ ಅಂತ ಹೇಳಿದಾಳೆ. ಮೂರು ಜನ ಸೇರಿ ವಾಕಿಂಗ್ ಮಾಡ್ತೀವಿ ಆಂಟಿ. ಸುಮ್ಮನೆ ನೀವು ಯಾಕೆ ಬರ್ತೀರಾ? ನೀವು ಮನೇಲಿ ಇರಿ ಆಂಟಿ.
ಹೌದತ್ತೆ, ಸುಮ್ಮನೆ ನೀವ್ಯಾಕೆ ಬರ್ತೀರಾ? ಮಾವನ ಇಲ್ಲಿ ವಾಕಿಂಗ್ ಮಾಡಿಸಿ. ನನಗೂ ಮನೆ ಕುಂತು ಕುಂತು ಬೇಜಾರಾಗಿದೆ. ಮನೇಲಿ ಕುಂತ್ರೆ ನಾನು ಮನೇಲಿ ಕೆಲಸ ಮಾಡಿ ಮಾಡಿ ಸಾಕಾಗತ್ತೆ. ಹಾಗಾಗಿ ನಾನು ಸ್ವಲ್ಪ ಹೊರಗೆ ಅಡ್ಡಾಡಿ ಬರ್ತೇನೆ ಅತ್ತಿ. ನನಗೂ ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸ್ತೈತಿ. ಮಧು ಹೋಗಿದ್ದಕ್ಕೂ ಭಾಳ ಬೇಜಾರಾಗೈತಿ. ಸ್ವಲ್ಪ ಸಂಗೀತನ ಜೊತೆ ಹೋಗಿ ಅವ್ರ ಮನ್ಯಾಗ ಹೋಗಿ ಸ್ವಲ್ಪ ಕುಂತ ಟಿವಿ ನೋಡಿ ಆಮ್ಯಾಗ ಬರ್ತೇನೆ ರತಿ. ಅಡುಗೆ ಅಂತೂ ಎಲ್ಲ ಐತಲ್ಲ ಅತ್ತಿ, ಅಡುಗೆ ಅಂತೂ ಮಾಡೋದಿಲ್ಲ. ಹೋಗಿ ಬರ್ಲಿ ಅತ್ತಿ.
ತರುಣ್ ಒಂದು ಮಾತು ಕೇಳ್ಬೇಕಲ್ಲ ಮತ್ತೆ. ಅಯ್ಯೋ ಆಂಟಿ, ನೀವು ಕೇಳ್ರಲ್ಲ, ಅಕ್ಕನ ಕೇಳ್ಬೇಕೇನ್ರಿ? ನೀವು ಹೇಳಿರ ಹೋಗ್ಬಾರ್ದೇನ್ರಿ? ಅನ್ನ ಕಳ್ಸಂಗಿಲ್ಲೇನ್ರಿ ಆಂಟಿ? ಹಂಗೇನಿಲ್ಲ ಸುಬ್ಬಿ, ಕಳ್ಸಾರ. ಹಂಗ ಮತ್ ಗಂಡಗೊಂದ್ ಮಾತು ಹೇಳ್ಬೇಕಲ್ಲ, ಹೇಳ್ದ ಕೇಳ್ದ ಹೋದ್ರೆ ಹೆಂಗಿರ್ತತಿ? ಅದಕ್ಕೆ ಹೇಳ ಅಂತಾನೆ. ಅವೇನ್ ಪಾಪ ಹೇಳ ಅನ್ನಂಗಿಲ್ಲ, ನಾನೇ ಹೇಳುವ ಅಂತಾನೆ ಅಷ್ಟೇ.
ಸರಿ ರತಿ, ಹೇಳ್ತೇನೆ ರೀ. ನಾನು ಮುಖ ತಗೊಂಡು ಹೋಗಿ ಬರ್ತೇನೆ ರತಿ. ಇದು ಕಣ್ಣಿಗೆ ಸ್ವಲ್ಪ ಅದು ಎಣ್ಣೆ ಹಾಕೊಂಡಿದ್ನಲ್ಲ, ಅದೆಲ್ಲ ಕಣ್ಣಿನ ತುಂಬ ಆಗೈತ್ರಿ. ಅದನ್ನ ಒರೆಸ್ಕೊಂಡು ಸ್ವಲ್ಪ ಬೇರೆ ಸಾರಿ ಉಟ್ಕೊಂಡು ಹೋಗಿ ಬರ್ತೇನೆ ರತಿ.
ಸರಿ ಸರಿ, ಆಯ್ತು ಮೀನಾ, ಹೋಗಿ ಬಾ. ಮೀನಕ್ಕ, ಆಂಟಿ, ನಾನು ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ. ಅಕ್ಕ, ಅಷ್ಟೊತ್ತಿಗೆ ರೆಡಿ ಆಗಿರು, ಹೋಗೋಣ.
ಸರಿ ಸರಿ ಸಂಗೀತ, ನೀನು ಹೋಗ್ಬಾ, ನಾನು ಅಷ್ಟೊತ್ತಿಗೆ ರೆಡಿ ಆಗಿರ್ತೀನಿ.
ಸರಿ ಅಕ್ಕ.
ಅತ್ತಿ, ನೀವೇ ಹೇಳ್ರಿ ಅತ್ತಿ ಅವರಿಗೆ. ಮತ್ತು ನಾ ಹೇಳಿದ್ರೆ ಬೇಡ, ಹಿಂಗಾಗೈತಿ, ನೀ ದೂರ ಹೋಗಬೇಡ, ಇಲ್ಲೇ ಅಡ್ಡಾಡು ಅಂತ ಹೇಳ್ತಾರೆ. ನೀವೇ ಹೇಳ್ರತಿ, ನನಗೂ ಸ್ವಲ್ಪ ಮನಸ್ಸಿಗೆ ಬೇರೆ ಜಾಗ ಇರ್ಬೇಕು ಅನ್ಸತ್ತಲ್ರಿ. ಇವಾಗ ಪ್ರೆಗ್ನೆಂಟ್ ಇರೋದ ಟೈಮ್ದಾಗ ತವ್ರ ಮನೆಗೆ ಹೋಗಬೇಡ ಅಂತ ಅಂದ್ರಿ, ಮತ್ತು ಇಲ್ಲೇ ಇರೋದಾಗೈತಿ. ಅದಕ್ಕಾಗಿ ಯಾಕೋ ನನ್ನ ಮನಸ್ಸಿಗೆ ಒಂಥರ ಅನ್ಸತ್ತೆ, ಕಸಿ ಬಿಸಿ ಆಗತೈತ್ರಿ. ಅದಕ್ಕಾಗಿ ಸ್ವಲ್ಪ ವಾಕಿಂಗ್ ಮಾಡಿ ಬರ್ತೇನೆ ರತಿ. ನೀವೇ ಅವ್ರಿಗೆ ಹೇಳ್ರಿ.
ಅಯ್ಯ ನನ್ನ ಮಗಳ, ನಿನ್ನ ಮನ್ಸಿಗೆ ಖುಷಿ ಆಕತ್ತಂದ್ರೆ ಹೋಗಿ ಬಾ ಯವ್ವ, ನಾ ಬ್ಯಾಡ ಅನ್ನಂಗಿಲ್ಲ. ಅವ್ನು ನಾ ಹೇಳ್ತಂತವ, ನೀನು ಹೋಗಿ ಬಾ. ಮಕ ತಕೊಂಡೆ ಅದನ್ನ ಕಣ್ಣಿಗೆ ಎಲ್ಲ ಹಚ್ಕೊಂಡಿದ್ದೀನೆಲ್ಲ ಒರ್ಸ್ಕೊ, ಒರ್ಸ್ಕೊಂಡ್ ಕಾಸ ಹೋಗಿ ಬಾ.
ಸರಿ ಆಯ್ತು ರತಿ, thanks ರತಿ.
ಅಯ್ಯ ನನ್ನ ಮಗಳ, thanks ಯಾಕೆವ, ಹೋಗಿ ಬಾ. ನೀನು ಖುಷಿಯಾಗಿದ್ರೆ ನಮಗೂ ಅದ ಖುಷಿ ಅಲ್ಲ. ನೀ ನಮ್ಮ ಮಗಳು ಹೆಂಗೆ ಖುಷಿಯಾಗಿರ್ಬೇಕಂತ ಬಯಸ್ತವ, ನೀನು ಹಂಗೆ ಖುಷಿಯಾಗಿರ್ಬೇಕು ನಮಗೆ. ಅಷ್ಟೇ ನಾವು ಕೇಳ್ಕೊಳ್ಳೋದ ದೇವರಂತಿಕ.
ಸರಿ ರತಿ.
ಅಯ್ಯೋ, ನಾನು ರೆಡಿ ಆಗಿ ಬಂದ್ರು ಮೀನಾಕ ಇನ್ನೂ ಬಂದಿಲ್ಲಲ್ಲ, ಮತ್ತೆ ಬರ್ತಾರೋ ಇಲ್ಲೋ? ನಾನು ಬೇರೆ ಅವನಿಗೆ ಬೇರೆ ಹೇಳಿದ್ದೀನಿ. ಅವನು ಬಂದ್ರೆ ಏನು ಮಾಡೋದು? ಎಲ್ಲಿದಾನೋ ಈ ಸಂಜೆನೋ, ಇನ್ನೂ ಬರ್ತಾ ಇಲ್ಲ. ಈ ಅಕ್ಕನೂ ಇನ್ನೂ ಬರ್ತಾ ಇಲ್ಲ. ನಾನೇ ಬಂದು ನಿಂತ್ಬಿಟ್ಟೆ ಅಂತ ಅನ್ಸುತ್ತೆ. ಸಂಜೆಗೆ ಒಂದು ಫೋನ್ ಮಾಡಿ ಕೇಳೋಣ, ಬರ್ತಾ ಇದ್ದಾನ ಇಲ್ವಾ ಅಂತ ಹೇಳಿ.
ಹಾಯ್ ಸಂಗೀತ, ನಾನು ಬಂದೆ. ಎಲ್ಲಿ ನಿಮ್ಮ ಅಕ್ಕ ಕಾಣಿಸ್ತಾನೆ ಇಲ್ಲ?
ಅಯ್ಯೋ ಬಂದ್ಯಾ ಸಂಜೆ? ನಿಂಗೆ ಫೋನ್ ಮಾಡಬೇಕು ಅಂತ ಅನ್ಕೊಂಡೆ, ಅಷ್ಟರಲ್ಲಿ ನೀನೇ ಬಂದೆ ನೋಡು. Thanks ಅಪ್ಪ, ಹೇಳಿದ ಟೈಮ್ಗೆ ಕರೆಕ್ಟಾಗಿ ಬಂದಿದ್ಯಾ. ಅಕ್ಕ ಬರ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತು, ಅವ್ರು ಬರ್ತಾರೆ, ಅವಾಗ ಹೋಗ್ಬಿಡೋಣ, ಸರಿನಾ?
ಸರಿ ಸಂಗೀತ.
ಸಂಗೀತ, ಬಂದ್ರ? ಇವರೇ ನಾನು ನಿನ್ನ ಫ್ರೆಂಡು?
ಓ ಬಂದೆ ಮೀನಕ್ಕ, ಬಾ ಅಕ್ಕ ಹೋಗೋಣ. ಹೌದಕ್ಕ, ಇವರೇ ನನ್ನ ಫ್ರೆಂಡು ಸಂಜು ಅಂತ ಹೇಳಿ. ಇವಾಗ ನಾವು ಮೂರು ಜನ ಹೋಗ್ಬಿಡೋಣ ಅಕ್ಕ.
ಸರಿ ಅಪ್ಪಿ, ಚಾ ಕುಡಿತೀಯಾ?
ಬೇಡ ಅಕ್ಕ, ಚಾದು ಎಲ್ಲ ಆಯಿತು. ಸಂಗೀತ ಕರೆದ್ಲು ಅಂತ ಹೇಳಿ ಅವಳ ಮಾತಿಗೆ ಬೆಲೆ ಕೊಟ್ಟು ಬಂದೆ ಅಕ್ಕ. ಅಕ್ಕ ಬನ್ನಿ ಅಕ್ಕ, ರಾಜುನ ಹುಡ್ಕನ. ರಾಜು ನನ್ನ ಕ್ಲೋಸ್ ಫ್ರೆಂಡು ಅಕ್ಕ.
ಹಾ ರಾಜು ನಿನ್ ಕ್ಲೋಸ್ ಫ್ರೆಂಡಾ? ಅಕ್ಕ ಸುಮ್ಮನೆ ಹೇಳ್ತಾನೆ, ಅವ್ನು ಕ್ಲೋಸ್ ಫ್ರೆಂಡ್ ಅಲ್ಲ ಅವನು. ಇವಂದೇ ಬೇರೆ ಕ್ಲಾಸ್ಮೇಟು, ಇವಂದೇ ಬೇರೆ ಕ್ಲಾಸು, ಅವನದೇ ಬೇರೆ ಕ್ಲಾಸು. ನಾನು ಹೇಳ್ದೆ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದಾನೆ. <laughs> ನೀನು ಮುಂದೆ ಆಂಟೀನ್ ಮಾಡಿಬಿಟ್ಟಿದ್ದಾನೆ ಅವನು ನಿನ್ನ. ಏ ಸಂಜು, ನಡಿ ಹೋಗೋಣ. ಅಕ್ಕ ಬಾ ಅಕ್ಕ, ಟೈಮ್ ಆಗುತ್ತೆ. ಮತ್ತೆ ನೀ ಏನಾದರೂ ಲೇಟ್ ಮಾಡಿ ಬಂದ್ರೆ ಮತ್ತೆ ನಿನ್ನ ಎಲ್ಲರೂ ಕ್ವಶನ್ ಮಾಡ್ತಾರೆ. ಬಾ ಅಕ್ಕ, ಜಲ್ದಿ ಹೋಗೋಣ.
ಸರಿ ನಡಿ ಸಂಗೀತ. Thanks ಅಪ್ಪ ಸಂಜು. ನನ್ನ ನಮ್ಮ ಮಧುನ ಗಂಡನ ಹುಡ್ಕಕ್ಕೆ ಬಂದಿಲ್ಲ, ನನಗೆ ಎಷ್ಟು thanks ಹೇಳ್ಬೇಕಂತ ಗೊತ್ತಾಗತ್ತು. ಈಗಿನ ಕಾಲದಾಗ ಯಾರು ಬರ್ತಾರೋ ಕರೆದ ತಕ್ಷಣ ಸಂಗೀತನ ಬಂದ್ಲು, ನೀನು ಬಂದ್ರಿ, ನೀವಿಬ್ಬರು ಜೊತೆಯಾಗಿರೋದಕ್ಕೆ ನನಗೆ ಭಾಳ ಖುಷಿ ಆಯಿತು. ನನಗೂ ಸ್ವಲ್ಪ ಧೈರ್ಯ ಬಂತು. ಬರೀ ಇವಾಗ ಹೋಗೋಣ.
ಅಯ್ಯೋ ಅಕ್ಕ, ಇಂಥದಕ್ಕೆಲ್ಲ ಹೆಲ್ಪ್ ಮಾಡಬೇಕು ಅಕ್ಕ. ಇನ್ನೊಬ್ರಿಗೆ ಹೆಲ್ಪ್ ಮಾಡಿದ್ರೆ ನಮಗೂ ಕೂಡ ಮುಂದೆ ಒಂದಿನ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ಹಾಗಾಗಿ ನಾನು ಸಂಗೀತ ಕರೆದ ತಕ್ಷಣ ಇಲ್ಲ ಅನ್ನಲಿಲ್ಲ. ಹೆಂಗೋ ನಾನು ಇರೋದು PGಲಲ್ಲ, ಯಾರಿಗೂ ಹೇಳೋ ಅವಶ್ಯಕತೆ ಇಲ್ಲ. 9 ಗಂಟೆಗೆಲ್ಲ ಬಟ್ ನಾನು PGಲಿ ಇರಬೇಕು ಅಕ್ಕ. ಹಾಗಾಗಿ ಸ್ವಲ್ಪ ಜಲ್ದಿ ಹೋಗಿ ಬಂದ್ಬಿಡೋಣ ಅಕ್ಕ.
ಸರಿಯಪ್ಪ ಸರಿ, ನಡ್ರಿ ಹೋಗೋಣ. ನಾನು ಲೇಟ್ ಮಾಡ್ರೆ ನಮ್ಮ ಮತ್ತೆ ಅದು ಬೈತಾರಪ್ಪ. ಜಲ್ದಿ ಹೋಗಿ ನಾವು ಹುಡುಕ್ಬೇಕು. ಇವತ್ತು ಎಷ್ಟೊತ್ತಿದ್ರು ನಾವು ರಾಜನ ಹುಡುಕ್ಲೇಬೇಕು. ಇಲ್ಲ ಅಂದ್ರೆ ನಮ್ಮದು ಜೀವ ಭಾಳ ಅಪಾಯದಲ್ಲೈತಿ. ನಾವು ಆಕಿನ ಹೆಂಗಾದ್ರೂ ಮಾಡಿ ನಾವು ಕಾಪಾಡ್ಕೊಳ್ಳೇಬೇಕು ಆಕಿನ.
ಹೌದು ಅಕ್ಕ, ಮಧುಗೆ ಏನು ಆಗೋದಕ್ಕೆ ನಾವು ಬಿಡಬಾರ್ದು ಅಕ್ಕ. ನಾವು ಹೇಗಾದ್ರೂ ಮಾಡಿ ಮಧುನ ಕಾಪಾಡೇ ಕಾಪಾಡೋಣ ಅಕ್ಕ. ಬನ್ನಿ ಅಕ್ಕ, ಹೋಗೋಣ.
ಅಯ್ಯೋ ದೇವ್ರಿ, ನನ್ನ ಯಾರು ಕಾಪಾಡೋದು ಬರ್ತಾ ಇಲ್ಲ. ನನ್ನ ಮಧು ಹೇಗಿದ್ದಾಳೋ ಏನೋ. ಸಾಕಾಗಿದೆ ನನಗೆ, ಇಲ್ಲಿರೋದಕ್ಕೆ ಆಗ್ತಾ ಇಲ್ಲ. ನಮ್ಮನ್ನ ನೋಡಿದ್ರೆ ನನ್ನ ಹೆಂಡತಿ ಜೊತೆನೆ ಆಟ ಆಡ್ತಾ ಇದ್ದಾನೆ. ನನಗೇನು ಮಾಡೋದಕ್ಕೆ ಆಗ್ತಾ ಇಲ್ಲ ದೇವ್ರೆ. ಹೇಗಾದ್ರೂ ಮಾಡಿ ನನ್ನ ಮಧುನ ಕಾಪಾಡು ದೇವ್ರೆ, ನನ್ನ ಮಧುನ ಕಾಪಾಡು. ಯಾರಾದ್ರೂ ಇದ್ದೀರಾ? ಹೆಲ್ಪ್ ಮೀ ಪ್ಲೀಸ್, ಹೆಲ್ಪ್ ಮಾಡಿ.